ಕರ್ನಾಟಕ ರಾಜ್ಯದಲ್ಲಿ ಒಂದು ಗೂಂಡಾ ರಾಜ್ಯ ನಡೀತಾ ಇದೆ. ಅಂದರೆ ರಾಜ್ಯಭಾರ ಮಾಡ್ತಾ ಇರುವಂಥವ್ರಿಗೆ ಹೇಗೆ ರಾಜ್ಯಭಾರ ಮಾಡಬೇಕು, ಜನಪ್ರತಿನಿಧಿಗಳನ್ನು ಹೇಗೆ ನಡೆಸ್ಕೋಬೇಕು ಅನ್ನುವಂಥದ್ರ ಬಗ್ಗೆ ಕಿಂಚಿತ್ತೂ ಗಮನ ಇಲ್ಲ. ಸದನದ ಒಳಗಡೆ ನಡೆದಂಥ ಘಟನೆಯನ್ನೇ ಇಟ್ಕೊಂಡು ಇವರು ದ್ವೇಷದ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಸಿ ಟಿ ರವಿಯವರ ಬೆಳವಣಿಗೆಯನ್ನು ಸಹಿಸಲಾರದೆ ಅವರನ್ನು ರಾಜಕೀಯವಾಗಿ ಮುಗಿಸ್ಬಿಡ್ಬೇಕು ಅನ್ನುವಂಥ ಒಂದು ಷಡ್ಯಂತ್ರದ ಭಾಗ ಆಗಿದೆ ಇದು. ಹಾಗಾಗಿ ಘಟನೆ ನಡೆದ ನಂತರ ಅದಕ್ಕೆ ಸ್ಪಷ್ಟನೆಯನ್ನು ನಮ್ಮ ಮೇಲ್ಮನೆಯ ಆ, ಬಸವರಾಜ ಹೊರಟ್ಟಿಯವರು, ಸ- ಮಾನ್ಯ ಸಭಾಪತಿಗಳು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಇನ್ನೂ ಅದು ಚಾಲನೆಯಲ್ಲಿದೆ. ನಿನ್ನೆ ರಾತ್ರಿಯ ತನಕ ನಾವೆಲ್ಲರೂ ಕೂಡ ಆ, ಮಾನ್ಯ ಸಭಾಪತಿಗಳ ಒಂದು ಆ, ವೀಕ್ಷಣೆಯಲ್ಲೇ ಇರೋವಂಥವ್ರು. ಅದನ್ನೂ ಕೂಡ ಗಮನಕ್ಕೆ ತಗೊಳ್ಳದೇನೆ ಅವರು ಸಂಜೆ ನಾವು ಪ್ರತಿಭಟನೆ ಮಾಡಿದ್ಮೇಲೆ ಸಿ ಟಿ ರವಿ ಅವ್ರನ್ನ ನಮ್ಮೆಲ್ಲರನ್ನೂ ಕೂಡ ಅರೆಸ್ಟ್ ಮಾಡ್ಕೊಂಡು ಹೋದರು.